ನನ್ ದೊಡ್ಡದ ನಿಮ್ ದೊಡ್ಡದ ಚರ್ಬಿ?
ನಂದೇ ದೊಡ್ಡದು, ನಂದೇ ದೊಡ್ಡದು.
ಬ್ರೋ ನಿಮ್ಮ ಹತ್ರ ಇಲ್ವೇ ಇಲ್ವಲ್ಲ ಬ್ರೋ? ಲೇಟ್ ಏಯ್ಟೀಸು, ನಾನು ಲೇಟ್ ನೈಂಟೀಸು ಬ್ರೋ.
ಲೇಟು ಲೇಟ್ ಏಯ್ಟೀಸ್
ಹತ್ತತ್ತು ವರ್ಷ ಡಿಫ್ರೆನ್ಸ್ ಬ್ರೋ ನನಗೂ ನಿಮಗೂ.
ಇದು ಹರ್ಷವರ್ಧನ್ ಟೀಚರ್ ಪಕ್ಕ ಬೈದಿಂದ ಟೀಚರ್ ಪಕ್ಕ ಬದ್
ಬೇಜಾರಲ್ಲಿದ್ದಾರೆ ಯಾರೋ, ಓಕೆನಾ, ಏನೋ ಲಾಸ್ ಆಗಿದೆ. ಸೊ ಅವ್ರಿಗೆ ಹೆಂಗೆ ಸಮಾಧಾನ ಮಾಡ್ತಾರೆ, ಏನಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ಬೇಕು, ಕಮೆಂಟ್ ಮಾಡಿ. ನನಗೋಸ್ಕರ ವಾಪಸ್ ರಿಟರ್ನ್ ಬರ್ತಾ ಇದ್ದಾರೆ, ನನ್ನ ಮರ್ತ್ಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ದಾರೆ. ಹಾ ಹಾ, ಇದ್ರೆ ಇಂಥ ಫ್ರೆಂಡ್ಸ್ ಇರಬೇಕು. ಸೊ ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಈಗ ಸದ್ಯಕ್ಕೆ ರೆಡಿಯಾಗಿ ಹೊರಡ್ತಾ ಇದ್ದೀನಿ, ಎಲ್ಲೇ ಹೊರಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಏನ್ ಬ್ರೋ ಹಿಂದೆ ಸೀಟ್ ಫುಲ್ ಖಾಲಿ ಇದೆ?
ನಿಮಗೋಸ್ಕರ.
ವಾ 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 ವಾ. ಓಕೆ ಸೊ ಗೈಸ್, ಈಗ ಸದ್ಯಕ್ಕೆ ನಾವು ಹೈವೇನಲ್ಲಿ ಸ್ಟಾಪ್ ಹಾಕಿದ್ದೀವಿ. ಆ್ಯಂಡ್ ನಮ್ಮ ರೆಗ್ಯುಲರ್ ಸ್ಟಾಪು ಎಲ್ಲೇಳಿ ಫಸ್ಟು ಟೋಲಲ್ಲಿ, ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ನೆಲಮಂಗ್ಲದಿಂದ ಹಾಸನ ಹೈವೇ ಕನೆಕ್ಟ್ ಆಗ್ಬೇಕಾದ್ರೆ ನಾವು ಸ್ಟಾಪ್ ಹಾಕಿದ್ದೀವಿ, ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು. ಇವತ್ತು ನಮ್ಮ ಬಾಯ್ಸ್ ಎಲ್ಲರೂ ಟೀ ಕುಡಿತಾವ್ರೆ. ಆ್ಯಂಡ್ ಇವಾಗ ಮತ್ತೆ ನೀನು ಓಡಿಸು ನೀನು ಓಡಿಸು ಕಾರ್ನ ಅಂತ ಶುರುವಾಗಿದೆ. ಸೊ ಪಟ್ಟಂತ ಟೀ ಕುಡಿದು ಎಲ್ಲಿ ಹೋಗ್ತಿದೀವಿ ಏನು ಅಂತ ಹೇಳ್ತೀನಿ. ಬಾಯ್ಸ್ ಚಿಯರ್ಸ್ ಚಿಯರ್ಸ್ ಇವರ
ಮೊನ್ನೆ ವಿಡಿಯೋ ನೋಡಿದೆ.
ಗೈಸ್.
ರಘು ಇನ್ಸ್ಟಾಲ್ ಮಾಡಿದ್ರು ಸಕಲ.
ಓಕೆ ಸೊ ಗೈಸ್ ಹೊರಡೋಣ. ಸೊ ಹಾಸನ ಹೈವೇನೇ ಹಿಡ್ದಿರೋದು ನಾವು, ಬಟ್ ಹಾಸನಕ್ಕೆ ಹೋಗ್ತಾ ಇಲ್ಲ. ನೀವೆಲ್ಲ ಬೋರ್ ಆಗ್ಬಿಟ್ಟಿರ್ತೀರಾ, ಏನ್ ಗುರು ಯಾವಾಗ ನೋಡ್ರು ಫಾರ್ಮ್ ಹೌಸ್ಗೆ ಹೋಗ್ತೀಯಾ ಅಂತ ಅಂದ್ಬಿಟ್ಟು. ಈಗ ಆ್ಯಕ್ಚುಲಿ ಒಳ್ಳೆ ವೆದರ್ ಇದೆ, ಮಳೆ ಅಷ್ಟಿಲ್ವಂತೆ. ಈಗ ಹೋಗಿದ್ರೆ ಕ್ಯಾಂಪ್ ಗೀಪ್ ಎಲ್ಲ ಮಾಡ್ಬೋದಿತ್ತು. ಇರಲಿ, ಏನೂ ಮಾಡೋಕ್ಕಲ್ಲ, ಇನ್ನೊಂದ್ಸರಿ ಹೋಗೋಣ, ಪ್ಲಾನ್ ಮಾಡೋಣ ಅದಕ್ಕೆ ಅಂತಾನೆ. ಈಗ ಸದ್ಯಕ್ಕೆ ನಮ್ಮ ಪಯಣ ಸಕಲೇಶ್ಪುರಕ್ಕೆ. ಓಕೆ ಗೈಸ್, ಈಗ ಸದ್ಯಕ್ಕೆ ನಾವು ಚನ್ನರಾಯಪಟ್ಟಣದಲ್ಲಿದ್ದೀವಿ. ಲೇಜಿ
ಗೌಡಿಗೆರೆ ಅಲ್ಲ ಬ್ರೋ, ಗೌಡಿಗೆರೆ ಯಾಕೆ ಚನ್ನರಾಯಪಟ್ಟಣ ಅಂತೀರ?
ಎಲ್ಲಿ ಚಂದ್ರ ಇನ್ನೊಂದು ಸ್ವಲ್ಪ ಇಲ್ಲೇ ಇಲ್ಲೇ ಆಲ್ಮೋಸ್ಟ್. ಸೊ ಇಲ್ಲಿ ಆಲ್ರೆಡಿ ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ಬಂದ್ಬಿಟ್ಟು ಬಿರಿಯಾನಿ ತಿಂದಿದ್ದೆ, ವಿಡಿಯೋ ಮಾಡಿದ್ದೆ. ಈ ಸರಿ ನಾವು ತಿನ್ನೋಣ ಎಲ್ಲರೂ ಒಟ್ಟಿಗೆ ಅಂತ ಅಂದ್ಬಿಟ್ಟು. ಸೊ ಇದೊಳಕ್ಕೆ ಮನ್ಸೈತಲ್ಲ, ಲೇಜಿ ಲೇಜಿ ಫೀಲ್ಸ್ ಗೈಸ್.
ಹ್ಞೂ
ನಿದ್ದೆ ಕರೆಕ್ಟಾಗಿ ಆಗಿಲ್ಲ, ನಿದ್ದೆ ಬರ್ತಾ ಇದೆ ಒಂದು ಸ್ವಲ್ಪ. Let's go guys.
Body adjust ಆಗ್ತಾ ಡೌನ್ ಅಂತ ಕುತ್ಕೊಂಡು ಕುತ್ಕೊಂಡು ಇರ್ಬೇಕು.
ಹ್ಞೂ ಮೈ ಭಾರ ಮೈ ಭಾರ ಮೈ ಭಾರ, ಏನು ಮಾಡೋಕ್ಕಾಗಲ್ಲ. ಇವತ್ತೇ ಗುರು ತಿಂಡಿ ತಿನ್ನಬೇಕು, ತಿಂಡಿ ತಿನ್ನೋದಕ್ಕೂ ಎನರ್ಜಿ ಬರ್ತಾ ಇಲ್ಲ, ಬೋರ್ ಆಗ್ತಾದೆ, ಕಾಲೆಲ್ಲ ಹಿಡ್ಕೊಂಡಂಗೆ ಆಗ್ತಾ ಇದೆ. ಏನ್ ಬ್ರೋ ಅದು? ಆ ನಾನು ಆಸೆ ಕುತ್ಕೋಬೇಕಾಗಿತ್ತು.
ತುಪ್ಪ ಇನ್ನೂ ಇದೆ.
ಇದೆಯಾ ಚರ್ಬಿ? ಇಲ್ಲ ಇಲ್ಲ, ಲಕ್ಕಿ ಬಾಯ್ ಲಕ್ಕಿ ಬಾಯ್.
ಇಲ್ಲ, ಒಂದಿತ್ತು ಕರೆಕ್ಟಾಗಿ.
ನೋಡಿ ಗೈಸಲ್ಲಿ ಹೆಂಗ್ ಕೂತೈತೆ, ಒಳ್ಳೆ ತುಪ್ಪ ಹಾಕ್ದಂಗೆ ಮೇಲೆ ಇಡ್ಲಿ ಮೇಲೆ. ವೆಜ್ ತಿನ್ನೋರಿಗೆ ತುಪ್ಪ ಹಾಕ್ಕೊಡ್ತಾರೆ, ನಾನ್ ವೆಜ್ ತಿನ್ನೋರಿಗೆ ಇಲ್ಲೊಂದು ಸರ್ಬಿ. ಸರಿಯಾಗಿದೆ ಕಾಫಿ ದೇಶ ಎಲ್ಲ. ಹಾ ಹಾ, ತಿಂಡಿ ಮುಗಿಸ್ಕೊಳ್ಳೋಣ ಪಟ್ಟಂತ. ನಾನು ಹುಡುಕ್ತಿ. ಆ ಇದೆ ಬ್ರೋ, ಇದೆ ಇದೆ.
ಇದೆಯಾ? ಅದೇ ನೋಡಿದೆ, ಇದ್ದಂಗಿತ್ತು.
ಎಸ್, ನನ್ ದೊಡ್ಡದ ನಿಮ್ ದೊಡ್ಡದ ಚರ್ಬಿ?
ನಂದೇ ದೊಡ್ಡದು, ನಂದೇ ದೊಡ್ಡದು.
ಬ್ರೋ ನಿಮ್ಮ ಹತ್ರ ಇಲ್ವೇ ಇಲ್ವಲ್ಲ ಬ್ರೋ? ಓಕೆ ತಿನ್ನೋಣ ಬನ್ನಿ. ಲೈಫಲ್ಲಿ ರಿಸ್ಕ್ ತಗೊಬೇಕು, ಆದರೆ ಇವ್ರ ಥರ ರಿಸ್ಕ್ ತಗೊಬಾರ್ದು. ಸೌಕಾರರು ಹೋದ್ರೆ ಹೋಗ್ಲಿ ಅನ್ನೋ ಥರ.
ನಾನೇನೋ ಇದರಲ್ಲಿ ಮಾಡ್ತೀರಾ ಅಂದ್ರೆ ಇದರಲ್ಲಿ
ಅಲ್ಲಿ ಒಳಗಡೆ ಮ್ಯಾಟ್ರ್ ಬೇರೆ ಏನೋ ಮಾತಾಡ್ತಿದ್ವಿ ಅದಕ್ಕೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇವಾಗ ನಂದು ಮೊಬೈಲ್ ಬ್ಯಾಕ್ ಕೇಸ್ ಕಿತ್ತೋಗ್ಬಿಡ್ತು. ನನ್ಗೆ ಇವಾಗಲೇ ಟೆನ್ಷನ್ ಆಗ್ತಿದೆ, ಎಲ್ಲರೂ ಬಿದ್ದರೆ ಏನು ಕತೆ ಏನು ಕತೆ, ಬೇಗ ಚೇಂಜ್ ಮಾಡಿಸ್ಬೇಕು ಅಂತ.
ಯಾಕೆ ಕಿತ್ತಾಕಿದ್ದು?
ಹಾಂ ಬ್ರೋ, ಯಾರೋ ಕಿತ್ತಾಕ್ಬಿಟ್ರಿ, ಅವ್ರ ತೋಳ್ಬಲ ಆಗಿತ್ತು.
ಫೋನಕ್ಕೆ ತಗೊಂತೀರಾ? ಯಾರು ಕಿತ್ತಾಕ್ಬಿಟ್ಟು
ಮೊಬೈಲ್ನ ಕ್ಯಾಚ್ ಮಾಡ್ಕೊಳಕ್ ಹೋಗಿದ್ದು ಬಿದೋಗ್ಬಿಡುತ್ತೆ. ಆ್ಯಕ್ಚುಲಿ ಬಿದ್ದಿದ್ರೆ ಡ್ಯಾಮೇಜಸ್ ಆಗ್ತಿತ್ತೇನೋ, because ಈ ಜಾಗದಲ್ಲಿ ಆಗಿದ್ದು ಸಿಮೆಂಟು. ಸೊ ಹೋಗ್ಬಿಟ್ಟು ಡ್ಯಾಮೇಜ್ ಏನಾದ್ರು ಆಗ್ಬೋದಿತ್ತೇನೋ, ಬಟ್ ಅದನ್ನ ಕ್ಯಾಚ್ ಮಾಡಕ್ ಹೋಗ್ಬಿಟ್ಟು ನನ್ನ ಕೈಲೇ ಅದು ಸಿಗಾಕೊಂಡು ಕಿತ್ತೋಗ್ಬಿಡ್ತು. ಬಟ್ ಅದನ್ನ ತಳ್ದವರು.
ನಾನೇ ಕಾಪಾಡಿದ್ದೆ ಫೋನ್ ಬೀಳೋದ್ರಲ್ಲಿ.
ಹ್ಞೂ ಹೌದು ಬ್ರೋ, ಕರೆಕ್ಟಾ.
ಕೆಲವೊಂದ್ಸಲ ಕೆಲವೊಂದು ಕಾಪಾಡ್ಕೊಳಕ್ಕೆ ಕೆಲವೊಂದು ಬಿಡ್ಕೋಬೇಕಾಗತ್ತೆ.
ಆಯ್ತು ಬ್ರೋ, ಬನ್ನಿ ಬ್ರೋ. ಇವಾಗ ನಮ್ಮ ಪಯಣ ಶುರುವಾಗುತ್ತೆ. ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಬ್ರೋ?
ಸಕಲೇಶಪುರ ಹರ್ಷ ಅವರ ರಿಲೇಟಿವ್ಸ್ ಮನೆ
ಹಾಂ, ಹರ್ಷ ಬ್ರೋ ರಿಲೇಟಿವ್ ಮನೆ. ಆ್ಯಕ್ಚುಲಿ ಹೋಗ್ತಿರೋದೇನು ಗೊತ್ತಾ, ಕೆಲಸ ಇದೆ ಅಂತ ಅಂದ್ಬಿಟ್ಟು ಹರ್ಷ ಬ್ರೋ ಅವ್ರಿಗೆ. ಸೊ ಇನ್ನೇನು ಬ್ರೋ, ಬನ್ನಿ ಬ್ರೋ, ಫ್ರೀ ಇದ್ರೆ ಅಂದರು. ನಾನು ಫ್ರೀ ಇದ್ದೆ, ಸರಿ ಆಯ್ತು ನಡ್ರಿ ಓಡ್ ಬರೋಣ. ಹೋಗ್ಬಿಡು ಹೋಗೋದು ಏನೇನೋ ಬರ್ತದೆ. ಓ ಹಾಂ ಇದೆ ಇದೆ ಇದೆ.
ಮುಂದೆ ಇದೆ ತಾನೆ ರೈಟು? ಅಲ್ಲೇ ಇದೆಯಲ್ಲ, ಇಲ್ಲಿತಾ ಇದೆಯಲ್ಲ.
ಸೊ ಹೋಗೋದು, ಮುಗಿಸ್ಕೊಳ್ಳೋದು ಕೆಲಸನ ಸಾಯಂಕಾಲದ ಹೊತ್ತಿಗೆ ಮತ್ತೆ ಬೆಂಗಳೂರಿಗೆ ಹೋಗೋದು. ಸೊ ಒಂದಿನ ಟ್ರಿಪ್ಪು ಸಕಲೇಶ್ಪುರಕ್ಕೆ. ತಿಂಡಿ ಎಲ್ಲ ತಿಂದಮೇಲೆ ಒಂದು ವಿಕೆಟ್ ಡೌನ್ ಆಯಿತು. ಆ ವಿಕೆಟ್ ಡೌನ್ ಆಗಬಾರ್ದು, ಆಮೇಲೆ ನಾವು ಮೂರು ಜನ ಡೌನ್ ಆಗ್ಬಿಡ್ತೀವಿ. ಸೊ ನಾನು ಇದ್ದೇ ಮಲ್ಕೊಂಡಿದ್ದೀನಿ, ಮಲ್ಕೊಂಡಿಲ್ಲ ಆ್ಯಕ್ಚುಲಿ, ನಿದ್ದೆ ಬರ್ತಾ ಇದೆ ನನಗೂ, ನಿದ್ದೆ ಆಗ್ತಾಯಿದೆ ಗೈಸ್. ದಿನ ರಾತ್ರಿ ಸ್ಟ್ರೀಮ್ ಮಾಡ್ತಿರೋದ್ರಿಂದ ನಿದ್ದೆ ಶಾರ್ಟೇಜ್ ಐತೈತೆ, ಡಾರ್ಕ್ ಸರ್ಕಲ್ಸ್ ಎಲ್ಲ ಜಾಸ್ತಿ ಐತೈತೆ. ಕರೆಕ್ಟಾಗಿ ನಿದ್ದೆ ಮಾಡಬೇಕು. ಬಟ್ ಏನೋ ಒಂದಲ್ಲ ಒಂದು ಏನೋ ಒಂದು ಬಂದ್ಬಿಡುತ್ತೆ, ಬೆಳಗ್ಗೆ ಬೇಗ ಎದ್ಬಿಟ್ಟು ಬರೋ ಥರ ಆಗುತ್ತೆ. ಸಫಿಷಿಯೆಂಟ್ ನಿದ್ದೆನೇ ಆಗ್ತಾ ಇಲ್ಲ. ಸೊ ಎನಿವೆ, ಇವಾಗ ಸದ್ಯಕ್ಕೆ ಹಾಸನ ಹತ್ರ ಹತ್ರ ಬಂದಿದ್ದೀವಿ. ಶಾಂತಿಗ್ರಾಮ ಇನ್ನೂ ಬಂದಿಲ್ಲ, ಒಂಚೂರು ಮುಂದೆ ಶಾಂತಿಗ್ರಾಮ. ಮತ್ತೊಂದು ಸ್ಟಾಪ್ ಹಾಕಿದ್ದೀವಿ. ಆಲ್ಮೋಸ್ಟ್ ಸಕಲೇಶ್ಪುರ ಹತ್ರ ಹತ್ರ ಬಂದ್ಬಿಟ್ಟು
ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಖಾಲಿ ಇದೆ, ಕೊಡಕ್ ಬಂದಿದ್ದೀವಿ.
ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಖಾಲಿ ಆಗಿದೆಯಂತೆ ಕೊಡಕ್ ಬಂದಿದೆ. ಬ್ರೋ ಏನ್ ಇವತ್ತು ಲೇಸಿನೆಸ್ ಹಿಂಗೆ ಕಾಲೆಲ್ಲ ಹಿಡ್ಕೊಂಡಂಗೆ ಆಯ್ತೈತೆ ನೋಡಿ, ಎಲ್ಲರೂ ಮೈ ಮುರಿತವ್ರೆ. ಸೊ ನೇಚರ್ ಕಾಲು ಒಂದು ಹಾಕೊಂಡು ನೋಡೋಣ, ಟೀ ಗೀ ಕುಡಿಯೋದ ಇಲ್ಲಿ ಅಂಗಡಿ ಬೇರೆ ಇತ್ತು, ಸೊ ಅದಕ್ಕೋಸ್ಕರ ನಿಲ್ಸಿದೀವಿ. ಸೊ ಕಾಲೆಲ್ಲ ಮುಗಿಸ್ಕೊಂಡು ಸಿಗ್ತೀನಿ ಗೈಸ್. ನೇಚರ್ ಕಾಲ್ ಜಾಗ ಹುಡುಕ್ತಾ ಇದೀನಿ, ಎಲ್ಲೋ ಎಲ್ಲಾ ಕಡೆ ಜನ ಅವ್ರೆ.
ಎಲ್ಲ ಜನ ಜಾಗ.
ಬ್ರೋ ನನ್ ಮೊಬೈಲ್ ಹಿಡ್ಕೊಳಕ್ಕೆ ಆಯ್ತಲ್ಲ ಬ್ರೋ, ಕಟ್ಟಾಗಿರೋದಕ್ಕೆ.
ಹೌದಾ?
ಅಂದ್ರೆ ಒಂದ್ ಸ್ವಲ್ಪ ಜಾರ್ದಂಗ್ ಜಾರ್ದಂಗ್ ಫೀಲ್ ಆಗ್ತದೆ ವ್ಲಾಗ್ ಮಾಡ್ಬೇಕಾರೆ. ನೋಡಿ ನಿಮ್ ಪ್ರಭಾವ. ಓಕೆ ಸೊ ಗೈಸ್, ಎಲ್ಲ ಮುಗಿಸ್ಕೊಂಡ್ಬಂದು ಮೂರು ಜನ ಟೀ ಕುಡಿತಾ ಇದೀವಿ. ಇದೇನ್ ತಂದೂರಿ ಟೀನಾ? ಇದ್ರ ಟೇಸ್ಟ್ ಒಂಥರ ಇದೆ,
ಫ್ರೆಶ್ ಮಾಡ್ರಿ,
ಫ್ರೆಶ್ ಆಗಿ ಮಾಡಿದ್ದಕ್ಕೆ ಒಂಥರ ಇದೆ, ಅದೇ ಡಿಫ್ರೆಂಟ್ ಇದೆ, ಕೆಟ್ಟದಾಗಿಲ್ಲ, ಚೆನ್ನಾಗಿದೆ.
ಹೊಸ ಟೀ ಪುಡಿ ಟೀ ಪುಡಿ ಲಾಕ್ ಸ್ಟಾಪ್ ಮಾಡ್ತೀವಿ.
ಏನಂದ್ರೆ ಗೈಸಿ, ಹುಡುಗರು ಹುಡುಗರು ಇದ್ದಾಗ ಸೆನ್ಸರ್ ಬೇಜಾರಿರ್ತವೆ.
ಅದೇನಾದ್ರು ಏನೋ ಅನ್ಫಿಲ್ಟರ್ಡ್ ಹಾಕ್ಬಿಟ್ರೆ ವೈರಲ್ ಆಗ್ಬಿಡ್ತೀವಿ ಎಲ್ಲರೂ.
ಕಾಂಟ್ರವರ್ಷಿಯಲ್
ಆ ಥರ ಟಾಪಿಕ್ಸ್ ಇರ್ತವೆ, ಅದೇ ಯೋಚನೆ ಮಾಡ್ತಾ ಇದ್ವಿ.
ಕಾಂಟ್ರವರ್ಷಿಯಲ್ ಇರುತ್ತೆ.
ಅದೇ ಥರ ಟಾಪಿಕ್ಸ್ ಒಂದು ರೀಲ್ ಮಾಡಿಬಿಟ್ರೆ, ವಿಡಿಯೋ ಮಾಡಿಬಿಟ್ರೆ ಅಂತ ಮಾತಾಡ್ತಿದ್ವಿ. ಬೀಪ್ಗಳು ಕಟ್ಗಳು ಹಾಕ್ಬೇಕಾಗುತ್ತೆ. ಎನಿವೆ ಈಗ ಸದ್ಯಕ್ಕೆ ಹೊರಡ್ತಾ ಇದೀವಿ ನಾವು. ಆಯಿತು, ಟೀ ಕುಡಿದು ಪಟ್ ಅಂತ ಒಂದು ಸ್ಟಾಪ್ ಹಾಕಿದ್ವಿ. ನಮ್ಮ ವಿಕ್ರಮ್ ಬ್ರೋಗ್ ನಿದ್ದೆ ಬರ್ತಿತ್ತಂತೆ, ನಾವಿಬ್ರು ನಿದ್ದೆ ಮಾಡೋದು ನೋಡ್ಬಿಟ್ಟು ಅದಕ್ಕೋಸ್ಕರ ಸ್ಟಾಪ್ ಹಾಕಿದ್ದು.
ಫುಲ್ ಓಪನ್ ಜೂಮ್ ಔಟ್ ಮಾಡಂಗೆ ತೋರಿಸು, ಎಲ್ಲ ಐತಲ್ಲ ನೋಡ್ತೀನಿ. ನಿಮ್ದು ಏನು ಕಾಣಿಸ್ತಾನೆ ಇಲ್ಲ ನನಗೆ.
ಕಣ್ ತೆಗಿ.
ಬ್ರೋ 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 ಎಲ್ಲಿಂದ ಓಡಿಸ್ಕೊಂಡ್ ಬಂದ್ರಿ, ಹೆಂಗ್ ಓಡಿಸ್ಕೊಂಡ್ ಬಂದ್ರಿ, ಕಾಣ್ತಾ ಇರೋದವ್ರಿಗೆ ಎತ್ತಿರಲ್ಲ.
ನೋಡ, ಇಲ್ಲಿ ಬಂದ್ಬಿಟ್ಟು ವಾಪಸ್ ಇಲ್ಲಿಗೆಲ್ಲ ತೋರಿಸ್ತಾ ಇತ್ತು.
ಅಲ್ಲಿ ಯಾರೋ ನೋಡ್ತಾವ್ರು ನೋಡಿ. ಇಲ್ಲ ಇಲ್ಲ, ನಮ್ಮನ್ನೆಲ್ಲ ಮಾತಾಡ್ತಾವ್ರೆ. ಹೇಳ ಬ್ರೋ, ವ್ಲಾಗಲ್ಲಿ ಏನಕ್ಕೆ ಬಂದಿರೋದಂತ ಪರವಾಗಿಲ್ವಾ?
ಹೇಳಿ ಅಂತ.
ಹ್ಞೂ ಹೇಳಿ ಸೇಮ್
ಹಾಂ ಗೈಸ್, ಏನು ಗೊತ್ತಾ, ನಮ್ಮ ಮದುಮಗದ ನಮ್ಮ ಏನೋ ಹರ್ಷ ಬ್ರೋ ಒನ್ಸ್ ಅಪಾನ್ ಎ ಟೈಮಲ್ಲಿ, ಇವಾಗಲ್ಲ.
ಹರ್ಷ ಅವ್ರದ್ದೊಂದು ಇನ್ನೊಂದು ಮದುವೆ.
ಸೊ ಅವ್ರ ವ್ಲಾಗಲ್ಲಿ, ಸಾರಿ ನನ್ನ ವ್ಲಾಗಲ್ಲಿ ಅವರು ಮದುವೆ ಎಲ್ಲ ತೋರಿಸಿದ್ದಲ್ಲ, ಹೋಗಿದ್ವಲ್ಲ, ಹಾಗೆ ಈ ಸರಿನೂ ಅವರ ಬ್ರದರ್ ಮದುವೆ, ಹಾಗಾಗಿ ಎಲ್ಲ ಸಕಲ ಸಿದ್ಧತೆಗಳು ನಡೀತಾ ಇದೆ. ಮದುಮಗ ಅಂತ ಒಂದ್ಸರಿ ಹೇಳಿದ್ದೆ, ವ್ಲಾಗಲ್ಲಿ ಕೂಡ ತೋರಿಸಿದ್ದೆ. ಸೊ ಈಗ ಅದಕ್ಕೆ ಇನ್ವಿಟೇಷನ್ ಕೊಡೋದಕ್ಕೆ, ಮದುವೆಗೆ ಕರೆಯೋಲಿ ಮಾಡೋದಕ್ಕೆ ಎಲ್ಲರೂ <laughs> ಬಂದಿದ್ದೀವಿ ನಾವು ಸಕಲೇಶ್ಪುರಕ್ಕೆ. ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ನೋಡ್ತಾ ಇದೀವಿ. ಅಲ್ಲಿ ಎದುರುಗಡೆ ನೋಡ್ರೆ ಕೆರೆ ಅದು.
ಹಲೋ, ಕಾಗೆಗೂ ಗೂಬೆಗೂ ಮದುವೆ, ಬಿಸಿಲು ಮಳೆ ಬಂದ್ರೆ ಗೂಬೆಗೂ
ಹಾಂ ಹಾಗೆ ನಾವು ಬಂದಿರೋ ಕೆಲಸ ಇತ್ತು, ನಾವಾಗ ಬಂದಿರೋ ಕೆಲಸ ನೀವ್ ಹೇಳಿದ್ದು
ಅವಾಗಲೇ ಎಲ್ ಜಿ ಇವನ್ಗೆ
ಏನ್ ಸಿಂಕ್ ಆಗ್ತಾ ಇದೆ ನೋಡಿ.
ಅಲ್ಲ, ಬಿಸಿಲು ಮಳೆ ಬಂದ್ರೆ ಅಂತಾರೆ.
ಕಾಗೆಗೂ ಗೂಬೆಗೂ ಮದುವೆ ಅಂತೆ, ಬಿಸಿಲು ಮಳೆ ಬಂದ್ರೆ. ಸೊ
ಅವಾಗೆಲ್ಲ ಸ್ಟೋರಿ ಹೇಳ್ತಾರೆ, ಅವೆಲ್ಲ ಗೊತ್ತಿಲ್ಲ. ಕಾಗಕ್ಕ ಗುಬ್ಬಕ್ಕ ಹಂಗೆ ಇದು.
ನೋಡಿ ಗೈಸ್, ಅಲ್ಲಿ ಫುಲ್ ಮೋಡ, ಇಲ್ಲಿ ಬಿಸಿಲು ಸರಿಯಾಗಿ ಹೊಡಿತಾ ಇದೆ, ಲೈಟಾಗಿ ಡ್ರಿಸಲ್ ಆಗ್ತಾ ಇದೆ. ಸಕಲೇಶ್ಪುರ ಹಬೀಬಿ. ನಾವು ಆಕ್ಚುಲಿ ಯಾವಾಗಲೇ ಬಂದಿದ್ದು ಆ ರೋಡಲ್ಲಿ ಬಂದ್ಬಿಟ್ಟು ಮುಂದೆ ಇಲ್ಲಿಂದ ಬಂದು ಅಲ್ಲಿ ಯೋಚನೆ ಮಾಡಿದ್ವಿ, ಇಲ್ಲಿಗೆ ಹೋಗ್ಬೇಕಾ ಇಲ್ಲಿಗೆ ಹೋಗ್ಬೇಕಾ ಅಂತ ಅಂದ್ಬಿಟ್ಟು.
ಮಾತಾಡು.
ಬಟ್ ಆ್ಯಕ್ಚುಲಿ ಇಲ್ಲಿಗೆ ಬರೋದಿರಲಿಲ್ಲ, ಬೇರೆ ಕಡೆ ಇದ್ವು ಮನೆ. ಮನೆಯೆಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇಲ್ಲಿ ನೋಡ್ರಿ ಎಲ್ಲ ಹೆಂಗೆ ಮೀನು ಹಿಡಿತಾವ್ರೆ, ನಾವು ಹಿಡಿದ್ಬಿಡ್ಬೋದಾಗಿತ್ತು. ನೋಡಿ ಬ್ರೋ, ಬಾಡಿಗೆ ಒಂದು ಗಾಳ ತಗೊಂಡ್ಬಿಟ್ಟು ಓ ಅಲ್ಲೂ ಹಿಡಿತಾವ್ರೆ ಗುರು, ಒಳಗೆ ಇಳಿದ್ಬಿಟ್ಟವ್ರೆ.
ಅವ್ರೊಬ್ರ ಹತ್ರ ಪ್ರೊಫೆಷನಲ್ ರಾಡ್ ಇರೋದು,
ಹ್ಞೂ ಸೆಕೆಂಡ್ ಒನ್ನು
ತಲೆಗೆ ಬಟ್ಟೆ ಕಟ್ಕೊಳ್ಳೋದು ಎಲ್ಲರೂ
ಎಲ್ಲರೂ ಸರಿಯಾಗಿ ಹಿಡಿತಾವ್ರೆ ಮೀನು. ಎಷ್ಟು ಮೀನು ಬರುತ್ತೋ ಸಿಗುತ್ತೋ ಏನೋ ಗೊತ್ತಿಲ್ಲ. ಇಷ್ಟು ಜನ ಒಂದೇ ಜಾಗದಲ್ಲಿ ಹಿಡಿದ್ರೆ ಸುಮ್ಮನೆ ತೆಪ್ಪ ಗಿಪ್ಪ ತಗೊಂಡು ಅಲ್ಲಿ ಹೋದ್ರೆ ಸಿಗಲ್ವಾ ಮೀನು? ಸಿಗಲ್ಲ ಅಂತೀರಾ?
ಹೋಯ್ತಾ ಇದ್ದ ಹರಿಯೋ ನೀರಲ್ಲಪ್ಪ, ಒಬ್ಬ ಮೈಂಟೈನ್ ಮಾಡಕ್ಕಿರ್ಬೇಕು.
ಇಲ್ಲಿ ಇಲ್ಲಿರ್ತವೆ.
ಇಲ್ಲ ಬ್ರೋ, ಒಂದ್ಸರಿ ಕಾವೇರಿನಲ್ಲಿ, ಕಾವೇರಿ ನೀರು ತಮಿಳ್ನಾಡು ಸೈಡ್ ಹೋಗ್ತಲ್ಲ, ಫುಲ್ ಹರಿಯೋ ನೀರು. ಅಣ್ಣ ಬಾಳೆಹಣ್ಣು ಬಾಳೆಹಣ್ಣು ಹಾಕ್ಬಿಟ್ಟು ಗಾಳಕ್ಕೆ ಬಾಳೆಹಣ್ಣು ಕಾಟ್ಲಾ ಮೀನು ಹಿಡಿತಾವ್ರ ಹಂಗೆ ಪಟ ಪಟ ಪಟ
ಬಾಳೆ ಬಾಳೆಹಣ್ಣು.
ಅದೇ ಅವು ಮಾಮೂಲಿ ಜಾಸ್ತಿ
ಅಂತ ಸಿಗ್ತಾವೆ.
ಓ,
ಸಿಕ್ಕರೆ ಇರ್ತವೆ, ಇಲ್ಲಿ ಕಮ್ಮಿ ಅಲ್ಲ ಬ್ರೋ, ಇಲ್ಲಿ ಓಡಾಡ್ತವೆ.
ಈ ಜಾಗದಲ್ಲಿ ಸಿಗ್ತವೆ, ಸಿಕ್ಕೊಂಡಿರ್ತಾವಲ್ಲ ಇಲ್ಲ, ಅದಕ್ಕೆ ಇಲ್ಲಿ ಹಿಡಿತಾವ್ರೆ.
ಇಲ್ಲ ಓ
ಅಲ್ಲೆಲ್ಲ ಡೌಟು ಜಾಸ್ತಿ ಇರೋದು.
ಬಟ್ ಆದ್ರೂ ಹಿಡಿತಾವ್ರೆ.
ಹೊಡಿಕೊಂಡ್ರಲ್ಲ.
ಹ್ಞೂ ಡಿಸ್ಟರ್ಬ್ ಮಾಡಬೇಡಿ, ಮೀನು ಬೀಳಲ್ಲ ಅಂತಾರೆ.
ಅವು ಕೇಳಿಸ್ಕೊಂಡ್ಬಿಡ್ತಾವ, ಅವು ಮೀನುಗಳು ಕೇಳಿಸ್ಕೊಂಡ್ಬಿಡ್ತವೆ ನಾವು ಮಾತಾಡೋದು ಬರಲ್ಲ.
ಕೈಯಲ್ಲಿ ಕೈಯಲ್ಲಿ ರಾಡ್ ಇರ್ಬೇಕಾದ್ರೆ ಮಾತಾಡೋದು.
ನಮ್ಮ ಹತ್ರ ಜ್ವರ ಮಾತಾಡಿ ಪರವಾಗಿಲ್ಲ, ಅವ್ರ ಹತ್ರ ಬೇಡ. ಆ್ಯಂಡ್ ಬೈ the way, ಎಲ್ಲರ ಮನೆಗೂ ಏನೇನು ಇನ್ವಿಟೇಷನ್ ಕೊಡಬೇಕಾಯ್ತು, ಇಲ್ಲಿ ಇದ್ದಿದ್ದು ರಿಲೇಟಿವ್ಸ್ ಎಲ್ಲ ಮುಗೀತು. ಆ್ಯಂಡ್ ಎಲ್ಲರ ಮನೇಲೂ ಒಂದೊಂದು ರೌಂಡ್ ಕಾಫಿ ಆಯಿತು. ಮತ್ತು ಎಷ್ಟು ಐದಾ ಆರು ಸರಿ ಆಯ್ತು ಅನ್ಸುತ್ತಲ್ಲ ಕುಡಿತಾ ಇದ್ದೆ. ಅವರು ಏ ಆಲ್ರೆಡಿ ಜಾಸ್ತಿ ಕುಡಿದ್ಬಿಟ್ಟಿದ್ದೀವಿ ರೇ, ನಮಗೆ ಮಲೆನಾಡು ಕಾಫಿ ಕುಡೀರಿ ನೀವು ಅಂತ ಅಂದ್ಬಿಟ್ಟು, ನಾವು ರೆಗ್ಯುಲರಾಗಿ ಕುಡಿತೀವಿ, ತಗೊಳ್ಳಿ ತಗೊಳ್ಳಿ ಅಂತ ಅಂದ್ಬಿಟ್ಟು ಕುಡಿಸಿದ್ರು, ಕುಡಿದ್ವಿ. ಆಯ್ತು, ಆಗಿದ್ದಾಗಲಿ ಒಂದಿನ ಅಪರೂಪ ನಡೆಯುತ್ತೆ.
ಏನು ಕಲಬೆರಕೆ ಇರಲ್ಲ ಒಂದು ಇಲ್ಲಿ ಟೇಸ್ಟ್ ಸಖತ್.
ಬಟ್ ಟೇಸ್ಟು ಡಿಫ್ರೆಂಟ್ ಇತ್ತು, ಚೆನ್ನಾಗಿತ್ತು.
ಟೇಸ್ಟು ನೀನು ಏಯ್ಟ್ ನೈಂಟೀಸಲ್ಲಿ ಬೆಂಗಳೂರಲ್ಲಿ ಕೊಡ್ತಿದ್ರೆ ಪೌಡ್ರ್ ಪೌಡರ್ ಲೂಸಲ್ಲಿ ತೊಗೊಂಡಾಗ ಅಂಗಡಿಗಳು ಸಿಗೋದು, ಆ ಥರ ಬರೋದು.
ಹಾ ಸೇಮ್ ಅವಾಗ
ನಾವು ನಮ್ಮ ಟೈಮಲ್ಲಿ ಇತ್ತು, ನಿಮ್ಮ ಟೈಮಲ್ಲಿ ಗೊತ್ತಿಲ್ಲ. ನೈಂಟೀಸಲ್ಲಿ ಕಾಫಿ ಪೌಡ್ರ್ ಕೊಟ್ಟರೆ ಹ್ಞೂ ನೈಂಟೀಸೇ ನಾವು
ಹಾಂ, ನೀವು ಆ ಕಾಲದವರು ಅಂತ ನೀವೇ ಹೇಳ್ತಾ ಬ್ರೋ. ನಾನು ಆ ಲೇಟ್ ನೈಂಟೀಸು, ನೀವು
ನಾವು
ಲೇ ಅರ್ಲಿ nineties
early nineties,
ನಾವು late eighties, eighty
eighties,
late ಅಲ್ಲ ಅದು,
nine
eighty nine late eighties,
eighty nine nine
late late eighties.
ನಾನು ಲೇಟ್ Nineties bro. ಹತ್ತತ್ತು ವರ್ಷ ಡಿಫ್ರೆನ್ಸ್ ಬ್ರೋ ನನಗೂ ನಿಮಗೂ.
ಹ್ಞೂ
ನೋಡಿ ಜೊತೆಗೆ ಹಾಕೊಂಡು ಓಡಾಡ್ತಾ ಇದೀವಿ.
ಅವಾಗ ಹೋದ್ರೆ ಕಾಫಿ ಪುಡಿ ಹಿಂಗೆ ಇರೋದು, ಕೊಟ್ಟರೆ ಕಾಲು ಕೆ ಜಿ ನೂರು ಗ್ರಾಮ್ಗೆ ಕವರಲ್ಲಿ ಹಾಕ್ಕೊಡೋರು, ಲೂಸಲ್ಲಿ ಕೊಡೋದು.
ಲೂಸಲ್ಲಿ ಕೊಡೋದು.
This is boys friendship guys,
ಅವಾಗ
ವಯಸ್ಸಲ್ಲಿ ಎಲ್ಲರೂ ಎರಡು ವರ್ಷದವನು ಫ್ರೆಂಡ್ ಆಗಿರ್ತಾನೆ, ಎರಡು ವರ್ಷದವನು ಇರ್ತಾನೆ.
boys friendship. ಯಾರನ್ನ ಹೆಂಗ್ ಬೇಕು ಎಲ್ಲ ನನ್ನ ಫ್ರೆಂಡು.
ಅವಾಗ ಎಣ್ಣೆ ಅಂಗಡಿಗಳು ಅಂತ ಇರೋ ಗೊತ್ತಾ, ಎಣ್ಣೆ ರಾಯ ಎಣ್ಣೆ ಅಂಗಡಿ ಅಲ್ಲ, ಮಾಮೂಲಿ ಅಡುಗೆ ಎಣ್ಣೆ ಎಣ್ಣೆ ಶೆಟ್ರುಗಳು ಇಟ್ಕೊಂಡಿರೋರು ಅವರು.
ಹಾಂ
ಎಣ್ಣೆ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕೊಡೋರು.
ಹಾಂ ಎಣ್ಣೆ ಅಂಗಡಿ, ಹಾಂ ಪ್ಯಾಕೆಟಲ್ಲಿ ಸೀಸಾ ಕೆಳಗಡೆ ಹಾಕ್ಬಿಟ್ಟು ಹಿಂಗೆ
ಹಿಂಗೆ ಇದರ ನಂತರ ಅದನ್ನು ಪೆನಲ್ಗಳು ಚಿಕ್ಕ ಸೀಸಾಗಳು ಹಿಂಗಿರೋದು, ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕಿ ಅದು ಎಣ್ಣೆ ಕವರ್ಲಿ ಎತ್ಕೊಂಡು ಹೋಗೋರು. ಎಲ್ಲ ಮಾಡಿದೀವಿ ಆ ಟೈಮಲ್ಲಿ. ಇವಾಗೆ ಪ್ಯಾಕೆಟ್ಗಳು.
ನೀವು ಬಿಡಿ ಬ್ರೋ, ಎಲ್ಲ ಮಾಡಿರ್ತೀರ ಆ ಟೈಮಲ್ಲಿ.
ಮತ್ತೆ ನಾವು ಒಂದೇ ಜನ್ರೇಷನ್ ಎಲ್ಲ ಮಾಡಿರೋದು ಎಲ್ಲ ಎಲ್ಲ ಥರ ಟೆಕ್ನಾಲಜಿ.
ಏನ ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಗೈಸ್, ಈಗ ಸದ್ಯಕ್ಕೆ ನಾವು ಚನ್ನರಾಯಪಟ್ಟಣದಲ್ಲಿ ಒಂದು ಸ್ಟಾಪ್ ಹಾಕಿದ್ದೀವಿ. ಸೊ ಇಲ್ಲೊಂದು ನಮ್ಮ ಹರ್ಷ ಬ್ರೋ ಅವ್ರು, ವಿಕ್ರಮ್ ಅವ್ರು ವಿಡಿಯೋ ಮಾಡ್ಬೇಕಂತ, ಸೊ ಅದಕ್ಕೋಸ್ಕರ ನಿಲ್ಸಿದ್ವಿ. ಆ್ಯಂಡ್ ಈ ಜಾಗದಲ್ಲಿ ಒಂದು ಸೀನ್ ನಡೀತು ಲಾಸ್ಟ್ ವೀಕ್ ನಾನು ಬಂದಿದ್ದಾಗ. ಅದನ್ನು ರೀಲಲ್ಲಿ ಹಾಕಿದ್ದೆ, ಒಂದು ಲೆವೆಲ್ಗೆ ವ್ಯೂಸ್ ಬಂದ್ಬಿಟ್ಟೈತೆ ಅದಕ್ಕೆ. ಎಲ್ಲರೂ ನೋಡಿದ್ದಾರೆ. C R P boys girls ಯಾರ್ಯಾರು ನೋಡಿದ್ದೀರಾ, ವಾಪಸ್ ಅದೇ ಜಾಗಕ್ಕೆ ಬಂದಿದ್ದೀವಿ. ಆ ಜಾಗ ತೋರಿಸ್ತೀನಿ. ಒಬ್ಬ ಬಂದು ಗುದ್ಬಿಟ್ಟಿದ್ದ ನಮಗೆ. ಅಕಸ್ಮಾತ್ ಏನಾದ್ರು ಆ ರೀಲ್ ನೋಡಿಲ್ಲ ನೀವು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿ, ಚೆನ್ನಾಗಿದೆ. ಆ ಮಾತು ನಾನು ಹೇಳಿದ್ದೀನಿ, ಅಯ್ಯೋ ಯಾರು ಬಂದು ಗುದ್ಬಿಟ್ರೆ ಅಂತ ಹೇಳ್ಕೊಂಡು ಹೋಗಿದ್ದೀನಿ, ಅಷ್ಟು ರಶ್ ಇತ್ತು ಅಂತ. ಹಂಗೆ ಒಬ್ಬ ಬಂದ್ಬಿಟ್ಟು ಇಮ್ಮಿಡಿಯೇಟಾಗಿ ಗುದ್ದಿದ. ಸೊ ಅಲ್ಲಿಂದ ನಾನು ಮತ್ತೆ ನಮ್ಮ ಲೋಕೇಶ್ ಬ್ರೋ ನಡ್ಕೊಂಡು ಬರ್ತಿದ್ವಿ, ಯಾರು ಗುದ್ಬಿಟ್ರೆ ಅಂತ ಮಾತಾಡ್ಕೊಂಡು. ಅಣ್ಣ ಇಲ್ಲಿಂದಲೇ ಬಂದ್ಬಿಟ್ಟು ಇಟ್ರು ನಮಗೆ. ಅದನ್ನ ವಿಡಿಯೋನ ಇವಾಗ ಅಷ್ಟೇ ನಮ್ಮ ಹರ್ಷ ಬ್ರೋಗೆ ತೋರಿಸ್ತಾ ಇದ್ದೆ. ಆಯ್ತಲ್ಲ ಬ್ರೋ?
ಭಯ ಆಗ್ತಿದೆ, ಭಯ ಆಗ್ತಿದೆ ಈಗ.
ಹಾ, ಇವಾಗ ಭಯ ಆಗ್ತಿದ್ಯಾ?
ಮಾತಾಡ್ಬೇಡ, ಯಾರ ಗೊತ್ತಿದ್ವಿ ಇನ್ನೇನು
ಸುಮ್ಮನೆ ಇಬ್ರು ಮಾತಾಡ್ಬೇಡಿ, ಇಲ್ಲಿ ವಾಸ್ತು ಒಂಥರ ಇದೆ ಅನ್ಸುತ್ತೆ. ಲಿಟ್ರಲಿ ನಾನು ಹಂಗೆ ಹೇಳಿದ್ದೀನಿ, ಯಾರು ಗುದ್ಬಿಟ್ರೆ ಹುಷಾರಾಗಿ ಹೋಗ್ಬೇಕು ಅಂತ. ಹಂಗೆ ತಂದು ಗುದ್ಬಿಟ್ಟಾಗ ಒಂದ್ ಸೆಕೆಂಡು ಗ್ಯಾಪ್ ಇಲ್ದಂಗೆ ಹಂಗಾಯ್ತು ನಮ್ದು. ಸೊ ಇವಾಗ ಮತ್ತೆ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬಂದಿದ್ವಿ, ಅಷ್ಟೇ ರಶ್ ಇತ್ತು. ಆ್ಯಂಡ್ ಈಗಲೂ ಅಷ್ಟೇ ಫುಲ್ ರಶ್ಶು.
ಏ ನಮ್ಮ ಕರ್ನಾಟಕದಲ್ಲಿ ಓಡಾಡ್ಬಾರ್ದ ಅಂತ
ಹಂಗೆ ಇಲ್ಲಿ ಸಂಧಿ ಬಂದಿದ್ದು ಹೋಗ್ಬೋದು ಅಂತ ನನಗೆ ಗೊತ್ತಿಲ್ಲ, ಯಾವುದೋ ಬೇರೆ ಮೇನ್ ರೋಡಲ್ಲಿ ಹೋಗ್ತಾ ಇದ್ವಿ.
ಕರೆಕ್ಟಾಗಿ ಬಂದಿದ್ದೀನಿ.
ಕರೆಕ್ಟಾಗಿ ಬಂದಿದ್ರ ಬಿಡಿ ಬ್ರೋ. ಏನ್ ಗುರು ಇಲ್ಲಿ ಏನು ಅಡ್ಡನ ಇದು?
ಏ ಇದು ಇದು market A P M C ಆ ಥರ
ಮಾರ್ಕೆಟ್ ಬಿಡಿ, ಒಳ್ಳೆ ಅಡ್ಡ ಥರ ಎಲ್ಲರೂ ಲೈನಾಗಿ ನಿಂತಾರಲ್ಲ.
ಏನ್ ಮಾಡೋಕ್ಕಾಗಲ್ಲ.
ಲಾಸ್ಟ್ ಟೈಮ್ ಇಲ್ಲೇ ಎಲ್ಲ ನಿಲ್ಸಿದ್ವಿ ಕಾರು.
ಎಲ್ಲ ಹಾಕಿ ಗಾಡಿಗಳು.
ಹೌದಾ? ಓಕೆ, ಸೊ ಗೈಸ್, ತಂಪಾಗಿ ನೀರು ಕುಡಿದ್ಬಿಟ್ಟು ಆರಾಮಾಗಿ ಇಲ್ಲಿ ಕುತ್ಕೊಂಡಿದ್ದೀವಿ. ಕುತ್ಕೊಂಡಿದ್ದೆ ಆ್ಯಕ್ಚುಲಿ ಇಷ್ಟೊತ್ತು. ಸೊ ಅವರು ಶೂಟ್ ಮಾಡೋದಕ್ಕೆ ಮುಗಿಸ್ಕೋತಾ ಇದ್ದಾರೆ. ಲಾಸ್ಟ್ ಟೈಮ್ ನಾನು ಲೋಕೇಶ್ ಬ್ರೋ ಬಂದಿದ್ದು ಇಲ್ಲಿಗೆ, ಇಲ್ಲಿ ಊಟ ಮಾಡೋಣ ಅಂತಾನೆ. ಬಟ್ ಅವತ್ತು ಖಾಲಿ ಆಗ್ಬಿಟ್ಟಿತ್ತೋ ಏನೋ, ಹ್ಞೂ ಮೋಸ್ಟ್ಲಿ ಖಾಲಿ ಆಗಿತ್ತು, ಕರೆಕ್ಟ್, ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ವಾಪಸ್ ಹೋಗಿದ್ವಿ ಇನ್ನೊಂದು ಜಾಗ ಹುಡ್ಕೊಂಡು. ಎನಿವೆ ಮುಗಿಸ್ಕೊಳ್ಳಿ ಅವರು. ನನಗೇನೋ ತಿನ್ಬೇಕಂತ ಅನ್ನಿಸ್ತಾ ಇಲ್ಲ, because ಬೆಳಗ್ಗೆ ತಿಂದಿದ್ದೆ ಹೊಟ್ಟೆ ತುಂಬಿಟ್ಟಿದೆ. ಸೊ ಅಷ್ಟೇ, ಅವ್ರು ಮುಗಿಸ್ಕೊಂಡ್ಮೇಲೆ ಲೈಟಾಗಿ ಏನಾದ್ರು ತಿನ್ಬೇಕನ್ಸುತ್ತೆ ತಿನ್ಕೊಂಡು ಹೊರಡ್ತೀವಿ. ಬಟ್ ನಮ್ಮೂರು ನಮ್ಮ ಖುಷಿ ಗುರು, ಬಂದಾಗೆಲ್ಲ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ನಾವೀಗ ಊಟ ಮಾಡೋಣ ಅಂತ ಕೂತಿದ್ದೀವಿ, ಶೂಟ್ ಎಲ್ಲ ಮುಗೀತು. ಸೊ ಎಕ್ಸ್ಟ್ರಾ ಏನೋ ತೊಗೊಂಡಿಲ್ಲ, ಇರೋದನ್ನೇ ಎಲ್ಲ ಶೇರ್ ಮಾಡ್ಕೊಂಡು ತಿಂತಾ ಇದ್ದೀವಿ. ನಿಮಗೆ ಹಸ್ವಾಗಿದೆಯಾ?
ಹೈವೇ ಬಂದಿದೆ, ಕರಗಿಲ್ಲ,
ಕರ್ಗಿಲ್ಲ. ಯೂಶುವಲ್ ಆಗಿ ಹಂಗೆ ಆಗ್ತಿರಲ್ಲ, ಈ ಸರಿ ಯಾಕೆ ಹಂಗಾಗಿದೆ ಅಂತ ಗೊತ್ತಾ? ಬಟ್ ಕೆಲಸನೇ ಮಾಡಲ್ಲ, ಕುತ್ಕೊಂಡು ಲೇಜಿಯಾಗಿ ನಿದ್ದೆ ಹೊಡೆದಿದ್ದೀವಿ.
ಕೆಲಸನೇ ಮಾಡಿಲ್ಲ, ಬರೀ ಕಾರಲ್ಲಿ ಓಡಾಡ್ತಾ ಇದೀವಿ.
ಆ್ಯಂಡ್ ಎರಡು ಐದಾರು ಲೋಟ ಟೀ ಕುಡಿ ಕಾಫಿ ಕುಡಿದಿದ್ದೀವಿ. ಅವೆಲ್ಲದ್ರ ಪ್ರಭಾವ ಇದು. ಸೊ ಅದಕ್ಕೋಸ್ಕರ ತಿನ್ನೋಣ ಅಂತ ಮಟನ್ ಸಾರು ಮುದ್ದೆ ತೊಗೊಂಡಿದ್ದಾರೆ. ನಾನು ಮುದ್ದೆ ಬೇಡ ಅಂದೆ, ಸೊ ಅದು ಮುದ್ದೆ ತಿಂತಾ ಇದ್ದಾರೆ, ಅವ್ರು ಮುದ್ದೆ ಸಾಕು ಅಂತ. ಕಬಾಬ್ ಇದೆ, ಬ್ಯಾಟಿಂಗ್ ಮಾಡೋಣ. ಅಲ್ಲಿ ಕೈಮಾ ಇದೆ. ಎಲ್ಲೂ ಯಾರು ನೋಡಿರಲ್ಲ, ಯಾರು ಕೇಳಿರಲ್ಲ.
ಹುಡುಕದ್ರ ಹುಡುಕದ್ರ
ಹುಡುಕಿಲ್ಲ, ಮತ್ತೆ ತೋರಿಸ್ಬೇಡಿ ನೀವು ಆಮೇಲೆ.
ದೇವ್ ದೇವರೇ ಹುಡ್ಕಕ್ಕಾಗಿಲ್ಲ ಬ್ರೋ.
ಯಪ್ಪ,
ಗೈಸ್ ಏನ್ ಗೊತ್ತಾ, ಓ ಡಿಫ್ರೆನ್ಸ್ ಇದೆ.
ಅಲ್ವಾ, ಎಷ್ಟು ಡಿಫ್ರೆನ್ಸ್ ಇದೆ ನಮಗೆ ಅವಾಗ.
ನನಗೆ ಸಡನ್ ಆಗಿ ನನ್ನ ಹಳೆಯ ಫ್ರೆಂಡ್ ಒಬ್ಬ ಫೋಟೋ ಕಳಿಸ್ದ ವಾಟ್ಸಪ್ಪಲ್ಲಿ. ನಾವು ಸ್ಕೂಲಲ್ಲಿ ತೆಗೆಸ್ಕೊಂಡಿದ್ದು ಗ್ರೂಪ್ ಫೋಟೋ ಇರ್ತಾವಲ್ಲ ಅದನ್ನ. ಸೊ ಅದನ್ನ ತೋರಿಸ್ಬಿಟ್ಟು ಇವ್ರಿಗೆ ಚೆಕ್ ಮಾಡಿ ಇವರು ನಾನು ಹುಡುಕಿ ಅಂತ ಹೇಳಿದ ತಕ್ಷಣ ಪಟ ಪಟ ಅಂತ ಹುಡುಕ್ಬಿಟ್ರು. ಇವರು ನಮ್ದು ಹುಡುಕಿ ಅಂತ ಹೇಳ್ಬಿಟ್ಟು ಎಷ್ಟೊಂದು ಇಪ್ಪತ್ತು ಹತ್ತು ಹದಿನೈದು ಜನ ಇರ್ಬೇಕು ನಾವು ಅಷ್ಟೇ. ಇದ್ರಲ್ಲಿ ಹತ್ತು ಹದಿನೈದು ಜನ ಹುಡುಕಿ ಅಂತ ತೋರಿಸಿದ್ರು, ದೇವ್ರಣೆ ಗೊತ್ತಾಗ್ತಾ ಇಲ್ಲ. ನಿಮ್ ಇನ್ನೊಬ್ಬ ಫ್ರೆಂಡ್ ಒಬ್ರು ಮಗ್ ಗೊತ್ತಾಯ್ತು ಅಷ್ಟೇ.
ಅವ್ರು ಮಾತ್ರ ಅವ್ರದ್ದು ಅವ್ರನ್ನ ಹುಡುಕಿದ್ರಲ್ಲಿ ಅವನ್ನೇ ಹುಡ್ದಾನ.
ಓ ಭಾಸ್ಕರ್
ಆಸ್ಕರ್
ಭಾಸ್ಕರ್ ಇದ್ದಾನೆ, ಈ ಇಬ್ರು ಹುಡುಕಿ.
ಆ ಗೊತ್ತಾಗ್ಬಿಡುತ್ತೆ. ನಿಮ್ಮನ್ನೇ ಗೊತ್ತಾಯ್ತೇ ಇಲ್ಲ. ಎರಡ್ ಸರಿ ಮೂರ್ ಸರಿ ನೋಡಿರೋ ಫ್ರೆಂಡ ಹುಡ್ಕೋತವ್ರೆ, ದೇವ್ರಣೆ ಗೊತ್ತಾಯ್ತಾ ಇಲ್ವಲ್ಲ ಬ್ರೋ.
ಭಾಸ್ಕರ್ ಒಬ್ಬ ನೀಟಾಗಿ ಗೊತ್ತಾಗ್ಬಿಡ್ತಾನೆ.
ಓ ಅವರೊಬ್ರು ಕ್ಲೀನಾಗಿ ಗೊತ್ತಾಗ್ತಾರೆ, ಒಬ್ರು ಗುರ್ತಿಡ್ದು.
ಹಾ, ಹಂಗೆ ಅವನೇ ಅವಾಗಿಂದ.
ಎಲ್ಲಿದ್ದೀರಾ ಬ್ರೋ ಹೇಳಿ ನೋಡೋಣ.
ಇದು ಹರ್ಷವರ್ಧನ್
ಟೀಚರ್ ಪಕ್ಕ ಬೈದಿಂದ ಕೂತಿರು.
ಟೀಚರ್ ಟೀಚರ್ ಪಕ್ಕ ಬದ್ ಎದುರ್ಕೊಂಡು ಸೈಡಲ್ಲಿ
ಸೈಡಲ್ಲಿ ಹಿಂಗ್ ಕುತ್ಕೊಂಡವ್ರೆ. ಆಮೇಲೆ ನೀವೆಲ್ಲಿ
ಇವನ್ ಇಲ್ಲ ನೋಡಿ ಇಲ್ಲಿ.
ಕ್ಲಾಸ್ ಟೀಚರ್.
ಬ್ರೋ? ನೀವ ಬ್ರೋ ಅದು?
ಓಹೋ, ಕಡೆಗೆ
ಎಸ್, ಇದನ್ನ ತೋರ್ಸ್ಬಿಟ್ರೆ ನೀವು ಬಿದ್ದು ಬಿದ್ದು ನಕ್ಬಿಡ್ತೀರಾ, ಬೇಡ
ಅವಾಗ ಅವಾಗ ಸೊಂಟದ ಸೈಜು ಹದಿನೆಂಟು ಐತೆ ಅಷ್ಟೇ. ಆ ಸೈಜು ಪ್ಯಾಂಟೇ ಸಿಗ್ತಾ ಇಲ್ಲ, ಟ್ರೈನ್ ಥರ ಹಾಕೊಂಡು ಕಟ್ಕೊಂತ ಇದ್ದೀವಿ.
ಅಲ್ಲ. ಎಲ್ಲಾದ್ರೂ ಓಕೆ
ಕಾಲ್ ಕೆ ಜಿ ಮಾಂಸ ಇರಲಿಲ್ಲ ಅವಾಗ ಬ್ಯಾಕಲ್ಲಿ.
ಬ್ರೋ. ನೀವೇ ಬ್ರೋ ಹಿಂಗ್ ಹಿಂಗ್ ಕೂತಿರೋದು?
ನಮ್ಮನ್ನು ಟಚ್ ಆಗ್ಬಿಟ್ರೆ ಭಯ ಅಂತ. ಇಲ್ಲ ಇಲ್ಲ ಸರ್, ಅದು
ಒಳ್ಳೆ ಮಜಾ ಆಯ್ತು ಗೈಸ್ ಹುಡ್ಕೋದು. ಟೀಚರ್ ಪಕ್ಕ ಏನ್ ಬ್ರೋ ಹಿಂಗ್ ಕೂತಿದ್ದೀರಾ ಇಷ್ಟಿನ ಸೆಟ್ ಬಾಯ್?
ಭಯ ಭಕ್ತಿಯಿಂದ ಸ್ಟ್ರಿಕ್ಟು
ಏ ಸ್ಟ್ರಿಕ್ಟು, ಇಡೀ ಸ್ಕೂಲ್ಗೆ ಸ್ಟ್ರಿಕ್ಟ್ ಟೀಚರ್ ಅವರು. ಎನ್ ಜಿ ಎನ್ ಅಂದ್ಬಿಟ್ರೆ ಫೇಮಸ್ ನಮ್ಮ ಜೆ ಎಸ್ ಎಸ್ ಇದರಲ್ಲಿ.
ನಮ್ಮ ಕ್ಲಾಸ್ ಟೀಚರು
ಅಲ್ಲ, ಟಚ್ ಆದ್ರೆ ಭಸ್ಮ ಆಗ್ಬಿಡ್ತಾರೆ ಅನ್ನೋ ಲೆವೆಲ್ ಹಿಂಗ್ ಕೂತ್ಕೊಂಡಿದ್ದಾರೆ.
ಅಂತ ಅಲ್ಲ, ಅದೇನೋ ಮೂವ್ಮೆಂಟ್ ಮಾಡೋ ಟೈಮಲ್ಲಿ ಅವ್ಳು ಹೊಡ್ಬಿಡೋದು ಫೋಟೋ ಅದು ಅನ್ಕೋತೀನಿ. ಸಿಟ್ಟಿಂಗ್ ಹಿಂಗೆ ಹೋಗೋ ಟೈಮಲ್ಲಿ ಅದು ಹಂಗೆ ಅನ್ಕೋತೀನಿ.
ಇವಾಗ ಹಂಗೆ ಇರೋದು ಇದ್ರಲ್ಲಿ, ಎಲ್ಲಿ ಟಚ್ ಆದ್ರೆ ಕರೆಂಟ್ ಗಿರೆಂಟ್ ಹೊಡೆದ್ಬಿಡುತ್ತೆ ಅನ್ನೋ ಲೆವೆಲ್ ಕುತ್ಕೊಂಡಿದ್ದಾರೆ ಬೈದಲ್ಲಿ.
ನೀಟ್
ಅಮ್ಮ ನಮಗೆಲ್ಲ ಹೊಡಿತಿರ್ಲಿಲ್ಲ.
ವಾ ಗುರು ಸರಿಯಾಗಿದೆ.
ಇಲ್ಲ, ಹೊಡೆದ್ರೆ ಮಾತ್ರ ಸರಿಯಾಗಿ ಹೊಡೆಯೋರು. ಯಪ್ಪ ಜುಮ್ ಅಂದ್ಬಿಟ್ಟು ಹಿಂಗೆ ನೆನ್ಸ್ಕೊಂಡ್ರೆ ಈಗ ಹಿಂಗೆ ತಿರ್ಸ್ಬಿಟ್ಟು ಈ ದಪ್ಪ ರೂಲಲ್ಲಿ ಹೊಡೆದ್ರೆ ಇದು ಸ್ವಾಧೀನನೇ ಇರ್ತಿರ್ಲಿಲ್ಲ ಸ್ವಲ್ಪ.
ಓಕೆ ಸೊ ಗೈಸ್, ಶೂಟ್ ಎಲ್ಲ ಮುಗೀತು ಅವ್ರದ್ದು. ಸೊ ಎಲ್ಲ ಬರ್ತಾ ಇದ್ದಾರೆ ನೋಡಿ, ಹಿಂದ್ಗಡೆನೇ ಇದ್ದಾರೆ. ನಾನು ಯಾರಪ್ಪ ಇದು ಅಂತ ನೋಡ್ತಾ ಇದ್ದೀನಿ.
ಕನ್ನಡಕ ಹಾಕೊಂಡಿರ್ತಾರೆ ಅದಕ್ಕೆ.
ಇನ್ನೇನು ಸಡನ್ ಆಗಿ ನೀರ್ ಹರಿಯಲ್ಲ, ಹಿಂದೆ ಕೆರೆ ಇದೆ, ಹೋಗ್ತೀರಾ? ಬ್ಲಾಗ್ ಮಾಡ್ತಾ ಇದೀನಿ ಗೈಸ್. ಇದೇನಾದ್ರು ವಿತೌಟ್ ಬೀಪ್ ಹಾಕ್ಬಿಟ್ರೆ ನಾನು ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಬ್ಲಾಗ್ ಮಾಡೋಣ ಅನ್ಬೇಕಾದ್ರೆ ಏನೋ ಕೆಲವು ನಾನು ಕ್ಯಾನ್ಸಲ್ ಮಾಡಿದೆ, ಅದು ಇನ್ನೇನೋ ಆನ್ಸರ್ ಬಂತು.
ಸೊ ಎನಿವೆ, ಇವಾಗ ನಾವು ವಾಪಸ್ಸು ನಮ್ಮ ಚನ್ನರಾಯಪಟ್ಟಣದಿಂದ ಬೆಂಗಳೂರು ಕಡೆ ಹೋಗೋ ಬದಲು ವಾಪಸ್ ಹೋಗ್ತಾ ಇದೀವಿ ಹಾಸನದ ಕಡೆಗೆ. ಏನಕ್ಕೆ ಅಂದರೆ ನಮ್ಮ ತೋಟದ ಮನೆಗೆ ಹೋಗೋಣ, ಒಂದು ರೌಂಡ್ ಹಾಕೊಂಬರೋಣ ಅಂತ. ಲಾಸ್ಟ್ ಟೈಮ್ ನಾನು ಹೋಗಿದ್ದಾಗ ಲಾಸ್ಟ್ ವೀಕಲ್ಲಿ ಚಾರ್ಜರ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಗೈಸ್. ಅದಕ್ಕೋಸ್ಕರ ಹೆಂಗಿದ್ರು ಇಷ್ಟು ದೂರ ಬಂದಿದ್ದೀನಿ. ಸೊ ಒಂದ್ಸರಿನೂ ಇವ್ರು ಬಂದಿಲ್ಲ ನಮ್ಮ ತೋಟಕ್ಕೆ. ಸರಿ ನೋ ಬನ್ನಿ ಬ್ರೋ, ಒಂದು ರೌಂಡ್ ಹಾಕೊಂಡ್ ಬರೋಣ ಅಲ್ಲಿಗೆ, ಚಾರ್ಜರ್ ತಗೊಂಡಂಗೂ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಏನೋ ಕುಕಿಂಗ್ ವೀಡಿಯೋಸ್ ಮಾಡ್ಬೇಕಂದ್ರೆ ಅಲ್ಲಿ ಪ್ಲ್ಯಾನ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋಗ್ತಾ ಇದೀವಿ. Because ಬೇಜಾನ್ ಟೈಮ್ ಇದೆ ನಮಗೆ. ಸೊ ಏನು ಬ್ರೋ, ಎಷ್ಟು ಗಂಟೆಗೆ ವಾಪಸ್ ಹೋಗ್ಬೇಕು ಅಂತ ಅನ್ಕೊಂಡಿದ್ರಿ?
ಏನಿಲ್ಲ ಬ್ರೋ, ಅಷ್ಟು ಏನಿಲ್ಲ.
ಟೈಮಿಂಗ್ ಏನಿಲ್ಲ ಅಲ್ಲ?
ಕರಸ್ ನೀವು ನೀವು ಕರಗಬೇಕು, ಯಾಕಂದ್ರೆ ಅಲ್ಲಿ ಚಾಟ್ಸ್ ತಿನ್ಬೇಕು ನೀವು.
ಇನ್ನ ಚಾಟ್ಸ್ ಎಲ್ಲ ತಿನ್ಬೇಕಲ್ಲ.
ಎಲ್ಲಿ?
ಧ್ರುವತಾರೆ.
ಓ, ಅಲ್ಲಿ ಇನ್ನೊಂದು ಶೂಟ್ ಐತಲ್ವಾ?
ಹ್ಞೂ,
ವಾ ಬ್ರೋ, ಹ್ಯಾಪಿ ಈಟಿಂಗ್. ಗುರುವಾರನ ತಿನ್ನಲ್ಲ ಗೊತ್ತಿಲ್ಲ ಬ್ರೋ.
ಮಾಮೂಲಿ ಊಟ.
ಮಾಮೂಲಿ ಮಾಮೂಲಿ ಊಟಕ್ಕೆ ಆ ಥರ ಜನ ಸೇರಲ್ಲ ಬ್ರೋ, ಚಾನ್ಸೇ ಇಲ್ಲ.
ಮಾಮೂಲಿ ಊಟ ಇಲ್ಲ, ಯಾರು ಬರ್ತಾರೆ ಮಾಮೂಲಿ ಊಟ ಹಿಂಗೆಲ್ಲ ಚಾನ್ಸೇ ಇಲ್ಲ.
ಅಲ್ಲಿ ಜಿಡ್ಡನ್ನ ಒರ್ಸ್ಕೋತಾ ಇರೋದ್ರಲ್ಲೇ ಗೊತ್ತಾಗುತ್ತೆ ಬೀಗರ ಊಟ
ಅಲ್ಲ, ಅಲ್ಲಿ ತಾತ ಅಲ್ಲಿ ಕೀಳ್ತಾ ಇರೋದು ಗೊತ್ತಾಗಿದೆ ಮಾಂಸ ಅಲ್ಲಲ್ಲಿ.
ಗೈಸ್. ಸೊ ಒಳ್ಳೆ ಊಟ ಏನೋ ಇತ್ತು ನಮ್ಮೂರಲ್ಲಿ. ಆಲ್ಮೋಸ್ಟ್ ಬಂದು ರೀಚ್ ಆಗಿದ್ದೀವಿ. And yes, that is the ಕೆರೆ ಹೇಳಿದ್ದು.
ಇದೇನಾ ಕೆರೆ ನೀವು ಹೇಳಿದ?
ನೋಡಿ ಎಷ್ಟು ಉದ್ದ ಇದೆ ಅಂತ ಅಂದ್ಬಿಟ್ಟು. ಇದೊಂದು ಇದೊಂದು ಇದೊಂದು.
ಹ್ಯಾಂಡ್ ವಾಶ್ ಏನು?
ಲಾಸ್ಟ್ ಟೈಮು ವಯರ್ ಕಿತ್ಕೊಂಡು ಅಡಾಪ್ಟರ್ ಇಲ್ಲೇ ಬಿಟ್ಟಿದ್ದೀನಿ. ವಯರ್ ಕಿತ್ಕೊಂಡಿದ್ದೀನಿ, ಅಡಾಪ್ಟರ್ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಸೈಲೆಂಟಾಗಿ. ಸೊ ನಮ್ಮ ಅನ್ಬಾಕ್ಸ್ ಕರ್ನಾಟಕ ಅವರು ಫಸ್ಟ್ ಟೈಮ್ ನಮ್ಮ ತೋಟದ ಮನೆಗೆ ಬರ್ತಾ ಇರೋದು ನೋಡಿ ಬ್ರೋ.
ತೋಟ ಮನೆ ಅಲ್ಲ, K G K farm
so ಇದೊಂದು ರೂಮು, ಹೋಮ್ ಟೂರ್ ಗೈಸ್ ನಾನು ಕೊಡ್ತಾ ಇದ್ದೀನಿ. ಚಿಕ್ಕದಾಗಿ ಒಂದು ರೂಮು.
with attach bathroom.
ಹಾಂ, ಅಟ್ಯಾಚ್ ಬಾತ್ರೂಮ್. ಮೊನ್ನೆ ಬಂದಾಗ ಕಾಲಿಡೋಕೆ ಜಾಗ ಇರಲಿಲ್ಲ ಅಲ್ಲಿ. ಅಲ್ಲಿ ಮಶ್ರೂಮ್ ಬೆಳೆದಿತ್ತು ನೋಡಿದ್ರೆ ವಿಡಿಯೋ ನಂದು. ಮಶ್ರೂಮೇ ಕಾಣ್ತಾ ಇಲ್ಲ ಗೈಸ್. ಅದು ದೇಪ್ಕೊಂಡು ಹೋಗ್ಬಿಟ್ರಾ? ಎಷ್ಟು ದೊಡ್ಡ ಮಶ್ರೂಮ್ ಇತ್ತು. ಏನ್ ಗುರು ಇಲ್ಲಿ, ನಾನು ನೋಡಿಲ್ಲ, ಇವಲ್ಲೇ ನೋಡಿದ್ದು.
Biker
biker bikers. ಓ ನೋಡಿ ಗೈಸ್ ಹೆಂಗಿತ್ತು ಮಶ್ರೂಮು ಬ್ರೋ, ಇಷ್ಟು ಅಗ್ಲ ಬ್ರೋ. ಹ್ಞೂ, ಒಣಗ್ಬಿಟ್ಟೈತೆ. ಇಷ್ಟಿತ್ತು ಬ್ರೋ, ಅಯ್ಯೋ ಅಷ್ಟು ಅಗ್ಲಕ್ಕೂ.
ಬೇರೆ ಪಕ್ಷಿ ಯಾವ್ದಾದ್ರು ಬೇಕಾದ್ರೆ
ಗೈಸ್
ಗುಬ್ಬಚ್ಚಿದು ಜನ ಸ್ವಲ್ಪ ಜಾಸ್ತಿ ಬರ್ತದೇನೋ.
ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ ಫುಡ್ ರಿವ್ಯೂವರು.
ಯಾರು ಹುಳ ಹುಟ್ಟು
ಫುಡ್ ರಿವ್ಯೂವರು ಅಲ್ಲಿರೋ ಪಿಚ್ಗೆ ಯಾವ್ದ್ರದ್ದು ಅಂತ ರಿವ್ಯೂ ಮಾಡ್ತಾವ್ರೆ.
ನವಿಲ್ದ ಕೇಳಿದ್ದು
ಇಷ್ಟೇ ಎಷ್ಟಿದೆ, ನಾವಿಲ್ಲಿ ಇಷ್ಟೇ ಎಷ್ಟು ಇಡಲ್ಲ, ಬೇರೆ ಯಾವ್ದೋ ಇಟ್ಟಿರುತ್ತೆ ಅಂತ. ಸೊ ಹಾಗೆ ರೌಂಡ್ಸ್ ಆಗ್ತಾ ಇದೀವಿ. ಫಸ್ಟ್ ಟೈಮ್ ಬಂದವರಲ್ಲ, ಸೊ ಎಲ್ಲ ತೋರಿಸ್ತಾ ಇದೀವಿ. ಸೊ ಗೈಸ್, ಈಗ ನಾವು ಹೊರಡ್ತಾ ಇದ್ದೀವಿ ಬೆಂಗಳೂರಿನ ಕಡೆಗೆ.
ಟೂ ಪ್ರೊಟೆಕ್ಷನ್.
ಯಾವ ಸೈಡ್ ಕ್ರಾಪ್ ತೆಗಿತೀನಿ ಅಂತ ಮರ್ತೋಗ್ಬಿಟ್ಟೈತೆ. ಏನು ಸೆಕೆ ಹೊಡಿತದೆ ಗುರು, ಸರಿಯಾಗಿ ಇಳಿಸ್ತಾ ಇದೆ.
ಈಗ ಹಾಕಿದ ಎಲ್ಲ
ಇಷ್ಟು ನಾಯಿನೂ ಇರಲ್ಲ ಕಣ, ವೆಜ್ ಊಟ ಅಂದ್ರೆ
ಹಾ, ಅಲ್ಲ ವೆಜ್ ಊಟ ಆದ್ರೆ ನಾಯಿಗಳಿಗಂತೂ ಖಂಡಿತ ಇಲ್ಲ. ಇಷ್ಟು ನಾಯಿ ಇದೆ ಅಂದ್ರೆ ಪಕ್ಕ ನಾನ್ ವೆಜ್ ಊಟನೇ.
ನಾಯಿ ಇದೆ ಅಂತಾನೆ ಗೊತ್ತಾಗೋದು.
ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ನಮ್ಮ ಅನ್ಬಾಕ್ಸ್ ಕರ್ನಾಟಕ ಅವರ ಇನ್ನೊಂದು ವಿಡಿಯೋ ಶೂಟ್ ಮಾಡೋದಕ್ಕೆ ಬಂದಿದ್ದೀವಿ. ಪಾರ್ಕಿಂಗಲ್ಲಿ ಸ್ಟಾಪ್ ಮಾಡಿ ನಿಂತಿದ್ದೀವಿ. ಇನ್ನು ಏನು ತೋರಿಸ್ಲಿ ಗೈಸ್, ವಾರ ವಾರನೂ ಹಾಸನಕ್ಕೆ ಹೋಯ್ತಾ ಇರ್ತೀನಿ, ಅದೇ ರೋಡು ಅದೇ ಎಲ್ಲ. ಏನು ಹೇಳೋಣ ಏನು ತೋರ್ಸೋಣ, ಅದಕ್ಕೆ ಸೈಲೆಂಟಾಗಿ ಇದ್ವಿ ಅಷ್ಟೇ, ಇನ್ನೇನು ಇಲ್ಲ. ಹಾಂ, ಒಳಗಡೆ ಹೊರಗಡೆನೆ ಚೆನ್ನಾಗಿದೆ ಅಲ್ಲ ತಂಪಾಗಿ, ಒಳಗಡೆ ಬಿಸಿ ಆಗ್ಬಿಟ್ಟಿತ್ತು ಕಾರ್ ಆಫ್ ಮಾಡಿದ್ದಕ್ಕೆ. ಸೊ ಏನು K S R T C bus ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಾವಾ?
ಮಾತಾಡ್ತಾರೆ ಇದು.
ಓ ಪಬ್ಲಿಕ್, ಸಾರಿ ಪ್ರೈವೇಟ್ ಪ್ರೈವೇಟ್
ಪ್ರೈವೇಟ್ ಪ್ರೈವೇಟ್ ಅಲ್ಲ ಇದು, ಕೆ ಎಸ್ ಆರ್ ಟಿ C ಎಲ್ಲ ಕುತ್ಕೊಳ್ಳೋರಲ್ಲ, ತಿನ್ನಿಸ್ತಾರೆ, ತಿನ್ನೋರು ತಿಂತಾರೆ ಇದು.
ಹಾಂ ಪ್ರೈವೇಟೇ ಬ್ರೋ. ಹೌದಾ? ಓ ಏ ಓ ಇದು ಎ ಸಿ ಬಸ್ ಅಲ್ವಾ ಬ್ರೋ, ಅದಕ್ಕೆ ಪಕ್ಕ ಇದ್ರು ಯಾರು ಪಕ್ಕ ಪಕ್ಕ ಮಾತಾಡಲ್ಲ.
ಆಮೇಲೆ ನಿಲ್ಲಿಸ್ತಾರ. ಹಾ, ಅದಕ್ಕೆ
ಅವ್ರು ಆಮೂಲ್ ಎಲ್ಲವ್ರೆ, ಇವ್ರು ಇಲ್ಲವ್ರೆ, ನಾನು ಈ ಸೈಡ್ ಬಂದಿದ್ದೀನಿ ಬ್ರೋ, ಸುಮ್ಮನೆ ಇರಿ ಬ್ರೋ, ಗೊತ್ತು ಗೊತ್ತು, ಓ ಗೊತ್ತು ಗೊತ್ತು ಗೊತ್ತು.
ಬ್ರೋ ವಿಡಿಯೋ ವಿಡಿಯೋ ಎಡಿಟ್ ಮಾಡ್ತಾ ಇದ್ರು, ರೀಲ್ ಎಡಿಟ್ ಮಾಡ್ತಾ ಇದ್ರು ಬ್ರೋ.
ಇನ್ನೊಂದು ಸ್ವಲ್ಪ ಹೊತ್ತು ಮುಂಚೆ ಕ್ಯಾಮ್ರಾ ಆನ್ ಮಾಡಿದಿದ್ರೆ ಗೊತ್ತಾಗೋದು ಏನು ಎಡಿಟ್ ಮಾಡ್ತಿದ್ರಿ ಅಂತ.
ನೀವು ನಾನು ನಾನು ಟ್ವಿಟರಲ್ಲಿ ಇದ್ದೀನಿ ಬ್ರೋ, ನ್ಯೂಸ್ ನೋಡ್ತಾ ಇದ್ದೀನಿ.
ಎಡಿಟ್ ಅಲ್ಲ, ಏನು ಸ್ಕೀಮ್ ಹಾಕ್ತಿದ್ರು ಅಂತ ಗೊತ್ತಾಗ್ಬಿಡೋದು ಬ್ರೋ, ಸ್ಕೀಮ್ ಬಗ್ಗೆ ಗೊತ್ತಾಗ್ಬಿಡೋದು ಅಲ್ವಾ?
ಸ್ಕೀಮ್ ಅದೇ ಬ್ರೋ, ದುಃಖದಲ್ಲಿದ್ದವ್ರಿಗೆ ಉರ್ದು ಉರ್ದುಂಬಿಸ್ಬೇಕಲ್ಲ, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಷ್ಟೇ.
ಸಂತಾಯಿಸೋಣ, ಅದೇ ಯೋಚನೆ ಮಾಡ್ತಾ ಇದೀವಿ, ಎಲ್ಲರೂ ಡಿಸ್ಕಸ್ ಮಾಡ್ತಿದ್ವಿ ಏನ್ ಹೇಳಿದ್ರೆ ಹುರ್ದುಂಬ್ತಾರೆ.
ಕಮೆಂಟ್ ಮಾಡಕ್ಕೆ ಹೇಳಿ.
ಕಮೆಂಟ್ ಮಾಡ್ಬೇಕಂತೆ. ಏನ್ ಗೊತ್ತಾ, ಸಿಚುವೇಶನ್ ಎಕ್ಸ್ಪ್ಲೈನ್ ಮಾಡ್ತೀನಿ ಓಕೆನಾ? ಬೇಜಾರಲ್ಲಿದ್ದಾರೆ ಯಾರೋ, ಓಕೆನಾ, ಏನೋ ಲಾಸ್ ಆಗಿದೆ, ಸೊ ಅವ್ರಿಗೆ ಹೆಂಗ್ ಸಮಾಧಾನ ಮಾಡ್ತಾರೆ, ಏನಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ಬೇಕು ಕಮೆಂಟ್ ಮಾಡಿ ಓಕೆನಾ? ನಮ್ಮ ಹರ್ಷ ಬ್ರೋಗ್ ಬೇಕಂತೆ, ಯಾರಿಗೂ ಸಮಾಧಾನ ಮಾಡ್ಬೇಕಂತ, ಸಮಾಧಾನ ಮಾಡಿ ಕೊಲ್ಯಾಬ್ ಮಾಡ್ಬೇಕಂತೆ.
ಕೊಲಾಬ ಯಾವ ಕೊಲಾಬ್ ಬ್ರೋ?
YouTube collab
YouTube ಕೊಲಾಬ ಪಾಪ. ಪರ್ಸನಲ್ ಪ್ರಾಬ್ಲಮ್ಸ್ ಯೂಟ್ಯೂಬ್ ಯಾಕೆ ತಗೊಂಡ್ಬರಬೇಕು ಬ್ರೋ?
ಪರ್ಸನಲ್ ಪ್ರಾಬ್ಲಮ್ಸ್ ಅಲ್ಲ ತರಬಾರ್ದ?
ಯೂಟ್ಯೂಬ್ ಎಲ್ಲ ತರಬಾರ್ದು ಪರ್ಸನಲ್. ನಾವು ಸಮಾಧಾನ ಮಾಡೋದು ಅಲ್ಲಿಗೆ ಬ್ರೋ.
ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ತೋರಿಸ್ಬಿಡೋಣ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದ್ಮೇಲೆ ಅಂತ ಒಂದು ಸ್ಕೀಮ್ ಓಕೆನಾ? ಹೋಗ್ಬತ್ತೀಯಾ ಟಾಟಾ ಅಂತ. ಏ ಬೇಡ, ಮುಂದಕ್ಕೆ ಬೇಡ, ಆಗ ಬರ್ತಿದ್ದೀನಿ. ಓಕೆ ಗೈಸ್, ಈಗ ಸದ್ಯಕ್ಕೆ ಎಲ್ಲ ಮುಗಿಸ್ಕೊಂಡು ನೋಡಿ ಗೈಸ್, ಇಲ್ಲಿ ಲೈಟ್ ಇರೋದಕ್ಕೆ ಏನು ಮಸ್ತ್ ಹೇಳಿ, ವ್ಲಾಗ್ ಮಾಡ್ಬೇಕಂದ್ರೆ ರಾತ್ರಿ ಹೊತ್ತೆಲ್ಲ ಆರಾಮಾಗಿ ಮಾಡ್ಬೋದು. ಇದೇ ಅಡ್ವಾಂಟೇಜ್.
ಏನ್ ಲಾಕ್ ನಾನು
ನಮ್ಮ ಕಾರಲ್ಲೂ ಒಂದು ಇದ್ದಿದ್ರೆ ಇದು ಹ್ಯಾಚ್ ಬ್ಯಾಕ್ಗೆ ಇದೆ, ಬಡ್ಡಿ ಮಕ್ಕಳು ನಾನು ಕಾಂಪ್ಯಾಕ್ಟ್ ಎಸ್ ಯು ವಿ ಕೊಟ್ಟಿಲ್ಲ ಬಿಡಿ ಬ್ರೋ. ಆಯ್ತು ಆಯ್ತು, ಒಂದ್ ಸ್ವಲ್ಪ ಏನಾದ್ರು ಹೊಗಳಿದ್ವಿ ಅಂತ ಇಟ್ಕೊಳ್ಳಿ ಕಾರ್ ಬಗ್ಗೆ.
ಏನ್ ಕೇಳಿ
ಹರ್ಷ ಬ್ರೋ,
ಆಗ್ಲಿದಲ್ಲ, ಕೇಳಿಸ್ಕೊಂಡಿಲ್ಲ.
ಹೋಗ್ಲಿದಲ್ಲ, ನೀವ್ ಹೇಳಿದೇನೋ ಬೇರೆ ತರ ಕೇಳಿಸ್ತು.
ಹ್ಮ್
ಹೌದಾ? ಇಬ್ಬರಿಗೂ ಬೇರೆ ಹತ್ರ ಕೇಳಿಸ್ತಾ ನೋಡೋಣ ಹಂಗಾರೆ, ನಾನು ಕೇಳಿಸ್ಕೊತೀನಿ ಎಡಿಟ್ ಮಾಡ್ಬೇಕಾದ್ರೆ ಇವಾಗ.
ಲೈಟ್ ಬಗ್ಗೆ ಮಾತಾಡೋದಲ್ಲ ಅದು, ಆ ಲೈನ್.
ನೈಟ್ ಹೊತ್ತು ಚೆನ್ನಾಗಿರುತ್ತೆ ಇದು ಹಾಕೊಂಡ್ರೆ ಅಂತಲ್ಲ, ಅದಕ್ಕೆ ನಾವು
ಓ ಹಂಗೆ, ಸರಿ ಸರಿ ಬ್ರೋ, ಯಾರಿಗೆ ತೋರಿಸ್ಬೇಕು ಬ್ರೋ, ನಾವಿದ್ದೀವಿ ಕಾರಲ್ಲಿ ಅಂತ ರಾತ್ರಿ ಹೊತ್ತು ವ್ಲಾಗ್ ಮಾಡೋಕ್ಕಷ್ಟೇ, ವ್ಲಾಗ್ ನಿಮಗೆ ತೋರ್ಸಕ್ಕಷ್ಟೇ. ಎನಿವೆ ಹೊರಡ್ತಾ ಇದೀವಿ ಅಷ್ಟೇ, ಇನ್ನೇನು ಇಲ್ಲಿ ಪ್ಲಾನ್ ಇಲ್ಲ. ಬೆಂಗಳೂರೇ ಸೀದಾ. ಸೊ ಸಿಗೋಣ ಬನ್ನಿ. ಹಂಗೆ ಪೋಸ್ಟ್ ಮಾಡಿರಲ್ಲ ತಮ್ಮದೇ ಈಗ.
ಅದು ಕರೆಕ್ಟಾಗಿ ಇಟ್ಕೊಂಡೆ, ಪೊಸಿಷನ್ ಕರೆಕ್ಟ್ ಇಟ್ಕೊಳ್ಳಿ.
<laughs>